ಅಕ್ಕ ಮೂಗು ಎಷ್ಟು ಚಂದಾಗ್ಯದ ಅಯ್ಯವ, ಇದಕ್ಕೆ ಯಾವಾಗ ಗೊಬ್ಬರ ಹಾಕಿದಿ, ಯಾವಾಗ ನೀರು ಬಿಟ್ಟು, ಅಯ್ಯ ನೀ ಏನಕ್ಕಿರ್ಲಕ್ಕ ನೀ ಇನ್ನು ಮುಂದೆ ನಾನು ಮುಕ್ಕಡು ಗಂಗಾ ಒನ್ಬೇಡ ನೋಡು. ಅಯ್ಯ ನಾಯಕಲ್ಲೇ ಅಯ್ಯವ, ಈ ಮೂಗೆ ಚಂದಾಗ್ಯದ ನಾಯಕಲ್ಲೇ ತೆಕ್ಕಿ. ಹಿಂಗೆ ಮನೆ ಮನೆ ತಿರುಗಾಡಿ ತೋರ್ಸಕತ್ಲು. ಗಂಗವು ಬ್ಯಾಸರ ಬತ್ತು. ಊರಾಗ ಸಂತಿತ್ತು, ಎಲ್ಲರೂ ಕೂಡಿರ್ತಾರೆ ಸಂತ್ಯಾಗ. ಅಲ್ಲೇ ಹೋದ್ರೈತಿ ಎಲ್ಲ ಹೆಣ್ಮಕ್ಳು ತೋರ್ಸರೈತೆ ತಿಳ್ಕೊಂಡು ವಾದ ಹೋಗುದ್ರಾಗ ಒಂದು 8-10 ಮಂದಿ ಹೆಣ್ಮಕ್ಳು ಮೆಣಸಿನಕಾಯಿ ಖರೀದಿ ಮಾಡ್ಲಕತ್ತಿದ್ರು. ಒಣ ಮೆಣಸಿನಕಾಯಿ ಖರೀದಿ ಮಾಡ್ಲಕತ್ತವ. ಈಕಿ ಹೋಗ್ಯಾಳ ಗಂಗವ್ವ, ಅಯ್ಯ ಮೆಣಸಿನಕಾಯಿ ಹೆಂಗೆ ಹೇಳ್ತಾನೆ ಯಾಕ, ಅಯ್ಯ 100 ರೂಪಾಯಿ ಕಿಲೋ, ಅಯ್ಯ ಅಲ್ಲಿ ಅಲ್ಲಿ 500 ರೂಪಾಯಿ ಕಿಲೋ ಕೊಡ್ಲಕತ್ತಾರ. ಈಕಿ ಸುಮ್ಮನೆ ಈಕೆ ತೋಳಕ್ಕೆಲ್ಲ ಬಿಡಕ್ಕೆಲ್ಲ ಮೂಗು ತೋರ್ಸಕ್ಕೆ ಹೋಗ್ಯಾಳ ಏನ್ರಿ. ಆಕೆ ತೋಳಕ್ಕೆಲ್ಲ ಬಿಡಕ್ಕೆಲ್ಲ 100 ರೂಪಾಯಿ ಕಿಲೋ ಅಂದ, ಅಲ್ಲಿ 500 ಕೊಡ್ಲಕತ್ತಾರ. ಓ ಅಕ್ಕೋರೆ 100 ರೂಪಾಯಿ ಹಿಡಿದು ಮಾರಿನೇ ಏನ್ರಿ, ಇಲ್ಲಿ ನೋಡಿಲಿ ಈ ಒಂದು ಕಿಲೋ ಸದಕ್ಕೆ ಉಳಿದಿಲ್ಲ, ಎಲ್ಲ ಚೀಲ ಖಾಲಿ ಆಗ್ಯದ ಜಾಡಿಸ್ತಾಯ್ತದ. ಇಲ್ಲಿ ನೋಡ್ರಿಲ್ಲ ತಗೊಂಡು ಯಾವಾಗ ಜಾಡಿಸ್ದ, ಜಾಡ್ಸೋದು ಕೂಡ ನೀ ಹೇಳುತ್ತೆ ನಿಮ್ಮ ಗಂಗವನ ಮೂಗನ್ಯಾಗ ಘಾಟ್ ಸೇರ್ತ ಸೇರಿ ಮ್ಯಾಕ ಮಾರಿ ಮಾಡಿ ಠಸ್ ಅನ್ನಕ್ಕೆ ಸೀತಾಯ್ತು. ಸೀತ್ ಕೂಡ ಮೂಗು ಉಚ್ಕೊಂಡು ಹೋಗಿ ಮಂದಿ ಕಾಲಾಗ. ಹೀಗೆ ಗಂಗವ್ವ ಒಂದು ಸವನ್ ಹುಡುಕ್ಲಕತ್ಲು. ಯಾಕ ಯಾಕ ಏನು ಹುಡುಕ್ಲಕತ್ತಿ ಏನ, ಐ ನನ್ನ ಮೂಗು ಕಳ್ದದ ಮೂಗು ಕಳ್ದದ ಅಲ್ರಿ. ಅದು ದೇವ್ರು ಕೊಟ್ಟಿದ್ದೇ ಬೇರೆ, ನಾವು ಹಚ್ಕೊಂಡಿದ್ದೇ ಬೇರೆ. ಹೌದಿಲ್ಲ, ದೇವ್ರು ಕೊಡ್ಬೇಕು ಅದನ್ನೆಲ್ಲ, ದೇವ್ರು ಕೊಟ್ಟಿರ್ತಕ್ಕಂಥದ್ದೇ ಬೇರೆ. ಹಂಗ ಇವ ನೂರಾರು ಕಡೆಯಿಂದ ಹೆಣ್ಣು ನೋಡಕ್ಕಂದ ಹೊಕ್ಕಾನ ಏನ್ರಿ, ಮೂಗು ಮಂಡರೆ ಅಂತಾನೆ, ಕರ್ಗರೆ ಅಂತಾನೆ, ಬೆಳಗರೆ ಅಂತಾನೆ, ಏನಂತಾನೆ, ಎಲ್ಲಿ ಆರಿಸಿ ನೋಡಿದ್ರಾಗ ಒಂದು ಎಲ್ಲರೂ ಕೂತಿರ್ತದೆ. ಸುಮ್ಮನೆ ನಾವು ತೋರ್ಕೆ ಹುಡುಕ್ತೀವಿ. ಪರಮಾತ್ಮ ಮೊದಲೇ ಗಂಟಾಗಿ ಕಳಿಸಿರ್ತಾನೆ ಏನ್ರಿ, ಒಂದು ಹೆಣ್ಣಿಗೆ ಅಂದ್ರೆ ಒಂದು ಗಂಡ ಹತ್ತಿಕೊಂಡೊಂದು ಭಗವಂತ ಮೊದಲೇ ಗಂಟಾಗಿ ಕಳಿಸಿರ್ತಾನ. ಸುಮ್ಮ ತೋರ್ಕೆಗೆ ಅಂದ್ರೆ ನಾವು ಹುಡುಕ್ತಿರ್ತೀವಲ್ಲ, ಯಾವಾಗ ಹುಡುಕಿ ಹುಡುಕಿ ಅಂದ ಕೊನೆಗೆ ಒಂದು ಎಲ್ಲರ ಒಂದು ಕುಂತಿರ್ತಾಳೆ, ಮದುವೆ ಮಾಡ್ತಾಳೆ. ಕ್ಯಾಡಿಗೆ ಅಪ್ಪರು ಹೇಳಿದ್ರಲ್ಲ, ಅದಕ್ಕೊಂದು ಕೊಳ್ಳಲ್ಲಿ ಒಳ್ಳೆ ಕಟ್ಟೋ ಮನೆ ಹಿಡ್ಕೊಂಡು ಬೀಳ್ತದ ತಂದಂಗೆ ಅವ ಮನೆ ಬಿಟ್ಟು ಹೊರಗೆ ಬರಲ್ಲ ಅವ. ನೋಡ್ರಿ ಏನು ನೀವು, ಲಗ್ನ ಆಯ್ತು ಹೊತ್ತಿಕೊಂಡು ಮನೆ ಬಿಟ್ಟು ಹೊರಗೆ ಬರಲ್ಲ. ಆಕೆ ಹೆಂಡತಿ ಹೊರಗಾದ್ರ ಒಳಗೆ ಏನ್ರಿ, ಆಕೆ ರೊಟ್ಟಿ ಮಾಡ್ಲಕತ್ತ, ಈ ಒಂದೊಂದು ಮನೆ ಎದುರಿಗೆ ಇರ್ತದೆ. ಏನು ಮಾತಾಡ್ತಾವ ಏನು ಹ್ಞೂ ಏನ್ರಿ ಮಾತಾಡ್ತಾವ. ಈಗೊಂದು ಹೊಸ ಟ್ರೆಂಡ್ ಬಂದದ ಈಗ. ಎಂಗೇಜ್ಮೆಂಟ್ ಆಯ್ತಂದ್ರೆ ಫಸ್ಟ್ ಗಿಫ್ಟ್ ಕೊಡೋದೇ ಮೊಬೈಲ್. ಯಾಕ್ರಿ ಮೊಬೈಲ್ ತೊಗೊಂಡೇ ಬಂದಿರ್ತಾನೆ ಎಂಗೇಜ್ಮೆಂಟಕ್ಕೆ. ಬಂದ ಕೂಡಲೇ ಅದೊಂದು ಮೊಬೈಲ್ ಕೊಟ್ಟನಲ್ಲ, ಅಕ್ಕ ಅಡಿಗೆ ಮನೆ ಬಿಟ್ಲ ತಿಳ್ಕೊಬೇಕು ಏನ್ರಿ, ಅಡಿಗೆ ಮನೆ ಬಿಟ್ಲು ಕೊಂಬಿ ಹಿಡ್ದ ತಿಳ್ಕೊಬೇಕು. ಏನು ಮಾತಾಡ್ತಾರ ನಾನು ನೋಡ್ಬೇಕು ನೀವು. ಅಯ್ಯ ನೀ ಏನು ಚಂದ ಊಟ ಮಾಡಿ, ನೀ ಚಂದ ನೀ ಹೀಗೆ ಹೇಳ್ದ ಅಕ್ಕ, ನೀ ಬಾರೇನು ನೀ ಹಾಗಿರಿ ಹಿಂಗೆ ಏನು ಕೊಯ್ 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 ಹಡ್ತಿ. ಮೊಬೈಲ್ದಾಗ 6 ತಿಂಗಳ ಮೊದಲೂ ಮಾತಾಡ್ತಾವ, ಲಗ್ನ ಆದ ಬಳಕೂ ಅದೇ ಮಾತಾಡ್ತಾವ. ಎಲ್ಲಿ ತನ ಮಾತಾಡವ ಏನ್ರಿ? ಗುರುಗಳು ಹೇಳಿದ್ರೆ ಮನೆ ಬಿಟ್ಟು ಹೊರಗೆ ಬರಲ್ಲ, ಹೆಂಡತಿ ಹೊರಗೆ ಹೋದ್ರೆ ಹೊರಗೆ, ಒಳಗೆ ಹೋದ್ರೆ ಹೊರಗೆ, ಏನು ಮಾತಾಡ್ತಾವ ಏನಿಲ್ಲ ಏನ್ರಿ. ಇಷ್ಟೆಲ್ಲ ಮಾತಾಡ್ತಾವ, ಎಲ್ಲಿ ತನ ಮಾತಾಡ್ತಾವ? ಒಂದು ತಿಂಗಳು ಮಾತಾಡೋನು, 4 ತಿಂಗಳು ಮಾತಾಡೋನು, 6 ತಿಂಗಳು ಮಾತಾಡೋನು.
ಮೊದಲಿಗೆ ಬಂದ ಕೂಡ ಏನಂತಿರ್ತಾನ, ನಿನ್ನ ಬಿಟ್ಟು ನಾ ಇರಲೇ ಏನ್ರಿ? ಆಕಿ ಅಂತಾಳ, ನಿನ್ನ ಬಿಟ್ಟು ನಾ ಇರ್ತೇನೆ ಅಂದ್ಬಿಡಿ, ನಾನು ಇರಲ್ಲ, ನಿನಗೇನ್ರಾಯ್ತಾನ ಸತ್ಯ ಬಿಡ್ತೀನಿ, ನಿನಗೇನಾಯ್ತಾನ ಸತ್ಯ ಬಿಡ್ತೀನಿ ಇವ ಅಂತಾನ. ಇಟ್ಟೆಲ್ಲ ಅನ್ಕೋತ ಬಂದಿದ್ದು ವರ್ಷ ಆಯಿತು, 2 ವರ್ಷ ಆಯಿತು. ಏನ್ರಿ, ಒಂದು ಹೆಣ್ಣರಿ ಹುಡ್ತು, ಒಂದು ಗಂಡರಿ ಹುಡ್ತು, ಒಂದು ಕೂಸು ಹುಡ್ತಾ ತಿಳ್ಕೊರಿ, ನೀವು ಸುಮ್ಮಿರ್ತೀರಿ? ಅಯ್ಯೋ ನೀವು ಸುಮ್ಮಿರಂಗಿಲ್ಲ. ಹೆಣ್ಮಕ್ಳು ರಾತ್ರಿ ಟ್ಯೂಷನ್ ಹೇಳ್ತೀರಿ ಅವಕ್ಕ, ಏನಂತ ನಿನ್ನ ಕಟ್ಕೊಂಡು ಒಂದು ಬಂಗಾರ ಅಲ್ಲಿಲ್ಲ, ಒಂದು ಬೆಳ್ಳಿ ಅಲ್ಲಿಲ್ಲ, ನಿಮ್ಮ ಅವ್ವ ಹಂಗೆ ಅಂತಾಳೆ, ನಿಮ್ಮ ಅಪ್ಪ ಹಿಂಗೆ ಅಂತಾನ, ನಮಗೆ ಸಾಕು ಸಾಕಾಗಿ ಹೋಗ್ಯದ, ಈ ಊರನ್ನ ಹೊಲ ಮಾರು, ಅಕಲ್ ಕೊಡದ ಮನೆ ಕಟ್ಟನ ತಿಳ್ಕೊಂಡಂದು ಬೆಳಗನ ಕೊಯ್ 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 ಅಂದ್ಕೊಳ್ಳೋಣ, ಅದು ಕೌದಿ ತೊಗೊಂಡದ ಬರ್ತಾನ ಮಲ್ಲನ ಗುಡಿಗೆ. <laughs> ಮಲ್ಲನ ಗುಡಿ ಕಡೆ ಬರ್ತಾನೆ ಕಟ್ಟಿಗೆ. ಯಾಕೋ ಮೊದಲಿಗೆ ಹೇಳಾರ ಕೇಳಿರ್ತಾರ, ಯಾಕೋ ಆಮೇಲೆ ಒಟ್ಟು ಹೊರಗೆ ಬರ್ಲಾಗ್ಯದ, ನಾ ಎಲ್ಲ ಬರ್ಬೇಕತ್ತೀನಪ್ಪ, ನಮ್ಮ ಮನೆಗೆ ಬಿಡಲಾಗ್ಯದ ಅಂತ. ಮೊದಲು ಏನಂತಿದ್ದೀವ, ನಿನ್ನ ಬಿಟ್ಟು ನಾ ಇರಲೇ, ಈಗ ನೀ ಯಾರೇ ಇರ್ಬೇಕು ಇಲ್ಲ ನಾರೇ ಇರ್ಬೇಕತನ. ಏಸ್ ವರ್ಷನಾಗ ರೀ? ಎಡ್ಡೆ ವರ್ಷನಾಗೆ, ಎಡ್ಡೆ ವರ್ಷನಾಗೆ ಮಂದಿಗೆ ಬುದ್ಧಿ ಹೇಳಕ್ ಬರ್ತಾನಿವ. ಯಪ್ಪು ನಾನು ನಿನ್ನಂಗಿದ್ನು ಯಪ್ಪ, ಕಟ್ಕೋಬೇಡು ಯಾಕ್ರಿ ಅಂತಾರಿಲ್ಲ. ವಾಜ್ಯಕದ ಇದನ್ನೆಲ್ಲ ತಿಳ್ಕೊಂಡಿರ್ತಕ್ಕಂಥ ಶರಣರಂತಾರ, ಸಂಸಾರವೆಂಬ ಬಲಿಯಲ್ಲಿ ಸಿಲುಕಿದನೆಯ ಎನ್ನನ್ನು ಕಾಯಯ್ಯ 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 ಕೂಡಲ ಸಂಗಮ ದೇವ ಇದರೊಳಗೆ ಹುರುಳಿಲ್ಲ ಅಂದ್ರು. ಅದೇ ಮಾತನ್ನು ಇಲ್ಲಿ ಶರೀಫನ್ನಕತ್ತಾನೆ ಸದ್ಗುರುನಾಥ, ನೀನ ಹೇಳಿದಿ ಇದ್ರೊಳಗಿಂದ ಸುಖ ಇಲ್ಲ, ಇದ್ರೊಳಗಿಂದ ಬರೀ ದುಃಖ ತುಂಬಿದೆ, ಅದಕ್ಕೆ ಈ ಸಂಸಾರ ತಗ ನನಗೆ ಬೇಕಾಗಿಲ್ಲ, ನನ್ನ ಜೀವನ ಪರ್ಯಂತರವಾಗಿ ನೀ ಬದುಕಿರ್ತಾನ, ನಿನ್ನ ಸೇವಾ ಮಾಡ್ಕೋತ ನಾನು ನಿನ್ನ ಮಡದಾಗಿ ಇರ್ತೀನಿ, ನನಗೆ ಕಳಿಸ್ಬೇಡ, ನನಗೆ ಕಳಿಸ್ಬೇಡ ತಗೊಂಡದ ಕಣ್ಣೀರು ಹಾಕ್ಲಿಕ್ಕತ್ತ ಶರೀಫ. ಸಪ್ಪ ತಂದಿ ಕರಿಯಾಕ ಬಂದಾನ ತಿಳ್ಕೊಂಡಂದಾಗ ಅವನ ಮನಸ್ಸಿಗೆ ಅದು ನೋವು ಕೊಡಬಾರ್ದು, ಅವನ ನಿನ್ನ ಜನ್ಮ ಕೊಟ್ಟ ತಂದೆ ಅದ ಗೋವಿಂದ ಭಟ್ರಂತಾರ. ಆದ್ರೆ ನಿನ್ನ ನಿಮಿತ್ತ ಮಾತ್ರ ನಿನ್ನ ಮದುವೆ ಮಾಡ್ಕೋ, ಸದಾಕಾಲ ನಾನು ನಿನ್ನ ಬೆನ್ನಿಗೆ ಅಂದ ಇರ್ತೀನಿ ಎತ್ತುಕೊಂಡನುವಂಥ ಮಾತ ಗೋವಿಂದ ಭಟ್ರು ಯಾವಾಗಂದ್ರೆ ಶರೀಫನಿಗಂದ ಹೇಳಿದ್ರು. ಅವಾಗ ತಂದೆ ಜೋಡಿ ಕೂಡಿ ಊರಿಗೆ ಬಂದ. ಯಾವಾಗಂದ್ರೆ ಶರೀಫ ಮಡದಂದೊಂದು ಹೋದ. ಗುರುವಿಗೆ ಏನ್ರಿ ಒಬ್ಬ ಮಗನ ಕಳ್ಕೊಂಡಷ್ಟಂದ ನೋವಾಗಿಬಿಡ್ತು, ದುಃಖ ಆಗಿಬಿಡ್ತು. ಬರೀ ಶರೀಫಿಂದ ಚಿಂತೆ ಮಾಡಕತ್ರು. ಯಾಕ? ಆಧ್ಯಾತ್ಮದ ತಾಯಿ ಏನೆಲ್ಲ ಗುರುವಿನ ಸೇವಾ ಮನಮುಟ್ಟೆಂದು ಸೇವಾ ಮಾಡ್ಯಾನೆ. ಒಂದು ಕ್ಷಣನೂ ಕೂಡ ಗುರುವಿನ ಬಿಟ್ಟಂದು ಇರ್ತಿದ್ದಿಲ್ಲ ಏನ್ರಿ, ಅವನು ಬಿಟ್ಟನ್ನ ಮಲ್ಕೋತಿದ್ದಿಲ್ಲ. ಯಾಕೆ ಗುರುವಿಗೆ ಅಂದ ಮನಗಿಸಿನೆ ಅವ್ರದೆಲ್ಲ ವ್ಯವಸ್ಥೆ ಮಾಡಿ ಅವ್ರ ಕಾಲದಸಿನ ಮಲ್ಕೊಳ್ಳೋ ಶರೀಫ. ಇಟ್ಟೆಲ್ಲ ಪ್ರೀತಿ ಮಾಡ್ತಕ್ಕಂಥ ಶರೀಫ ಹೋದ ಬಳಕ ಗೋವಿಂದ ಭಟ್ರಿಗೆ ಅಂದ ತ್ರಾಸ ಆಗಿಬಿಡ್ತು. ಶಿಷ್ಯ ಹೋದ್ನಲ್ಲ, ಶರೀಫ್ ಹೋದ್ನಲ್ಲ, ಶರೀಫ್ ಹೋದ್ನಲ್ಲ. ಯಾವಾಗ ಕುಂತರು ಅವನೇ ಅವನೇ ಅವನದೇ ನೆನಪ, ನಿಂತರು ಅವನದೇ ನೆನಪ. ಯಾವಾಗಿಂದ ನೆನೆಸಿ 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 ಯಾವಾಗಿಂದ ಶರೀಫನ ಧ್ಯಾನ ಮಾಡ್ತಾ ಮಾಡ್ತಾ ಗೋವಿಂದ ಭಟ್ರಿಗೆ ಗೋವಿಂದ ಆರೋಗ್ಯ ತಪ್ಪಿ ಬಿಡ್ತು. ಯಾಕಂದ್ರೆ ಶರೀಫ್ ಇದ್ನಂದ್ರೆ ಮುಂದೆ ಕುಂದರ್ಸಿ ಏನ್ರಿ ತಾಯಿ ಊಟ ಮಾಡಿಸ್ದಂಗೆ ಮಾಡಿಸ್ತಿದ್ದ. ಶರೀಫ ಗುರುವಿನಂದ ನಿತ್ಯ ನಿತ್ಯ ಸೇವಾ ಮಾಡ್ತಿದ್ದ. ಯಾವಾಗಿಂದ ಶರೀಫನೇ ಹೋದ ಬಳಕ ಗುರುಗಳು ಏನೋ ಕಳ್ಕೊಂಡೆ ಏನೋ ಕಳ್ಕೊಂಡೆ ಅಂತ ತಿಳ್ಕೊಂಡಂದು ಶರೀಫನ ಕಳ್ಕೊಂಡು ಗೋವಿಂದ ಭಟ್ರಂದ ದುಃಖ ಮಾಡ್ತಾ ಮಾಡ್ತಾ ಗೋವಿಂದ ಭಟ್ರ ಆರೋಗ್ಯ ಕೆಟ್ಟು ಬಿಡುತ್ತೆ.
ದಮ್ಮ ಕೆಮ್ಮ ಅಂತಕ್ಕಂಥ ಸೇರಿಬಿಡ್ತು. ಅನ್ನ ಬಿಟ್ರು, ನೀರು ಬಿಟ್ರು. ಯಾವಾಗಿಂದ ಅನ್ನ ನೀರು ಅಂತಕ್ಕಂಥ ಬಿಟ್ಟು ಶರೀಫನ ನೆನೆಸುವಂತ ನೆನೆಸುವಂತ ಒಬ್ಬ ಮಗನ ಕಳ್ಕೊಂಡಲ್ಲ ಅಂತ ತಿಳ್ಕೊಂಡೊಂದು ಶರೀಫನ ನೆನಿತ ನೆನಿತ ಅನ್ನ ನೀರು ಅಂತಕ್ಕಂಥ ಬಿಟ್ಟು ಯಾವಾಗಿಂದ ಗೋವಿಂದ ಭಟ್ರ ಶರೀರದ ಒಳಗ ದಮ್ಮಿನ ರೋಗ ಸೇರ್ತು. ದಮ್ಮ ಕೆಮ್ಮ ಹೆಚ್ಚಾಗ್ಬಿಡ್ತು. ಯಾವಾಗಿಂದ ದಮ್ಮ ಕೆಮ್ಮ ಹೆಚ್ಚಾಯ್ತು, ಅನ್ನ ನೀರಂತಕ್ಕಂಥ ಬಿಟ್ಟು ಸ್ವರಿಗಂದ ಗೋವಿಂದ ಭಟ್ರಂದ ಸಣ್ಣ ಆಗಿಬಿಟ್ರು, ಹಣ್ಣು ಹಣ್ಣಾಗಿಬಿಟ್ರು. ಹಾಸಿಗಿಡದಿಂದ ಮಲ್ಕೊಂಡು ಬಿಟ್ರು. ಮಲ್ಕೊಂಡ್ರಿಂದ ಏಳಲಿಕ್ಕಾಗಲಿಲ್ಲ, ಏಳ್ದ್ರಿಂದ ಮಲಗಲಿಕ್ಕಾಗಲಿಲ್ಲ. ಯಾವಾಗಿಂದ ಆರೋಗ್ಯ ತಪ್ಪಿಂದ ಹಿಂಗ ಗೋವಿಂದ ಭಟ್ರಿಂದ ಹಾಸಿಗಿಡದ ಮಲ್ಕೊಂಡಿದ್ರು. ಶರೀಫ ಈ ಕಡೆಯಿಂದ ಅವನಿಗೂ ಕೂಡ ಮದುವೆ ಮಾಡ್ಕೊಳಕ್ಕೆ ಮನಸ್ಸಿಲ್ಲ, ಮನ್ಯಾಗ ಇರ್ಲಕ್ಕ ಮನಸ್ಸಿಲ್ಲ, ಎಲ್ಲೋ ಹೋಗಿ ಅಂದ ಗುಡಿಯಾಗ ಅಂದ ಕುಂದ್ರವ, ಗೋವಿಂದ ಭಟ್ರ ಧ್ಯಾನ ಮಾಡವ, ಅದನ್ನು ಬಿಟ್ಟು ಅಂದ ಮತ್ತೊಂದು ಏನು ಕೂಡ ಮಾಡ್ತಿದ್ದಿಲ್ಲ ಶರೀಫ. ಒಂದು ದಿವಸ ಏನಾಗಿಬಿಟ್ಟದ ಅಂತಕೊಂಡದ ಕೇಳಿದ್ರ, ಯಾವ ಶರೀಫ ಒಂದು ಒಂದು ಗಿಡದ ಕೆಳಗ ಏನ್ರಿ ಒಂದು ದೇವಿ ಗುಡಿ, ಆ ದೇವಿ ಗುಡಿ ಎದುರಿಗಿಂದ ಕಟ್ಟಿ ಕಟ್ಟಿ ಮೇಲಂದ ಕುಂತು ಪದ ಹಾಡಕತ್ತಿದ್ದ. ಶರೀಫನ ಕೈಯಾಗ ಯಾವಾಗಲೂ ಒಂದು ಎಗ್ದಾರಿ ಇರ್ತಿತ್ತು ಏನ್ರಿ, ಎಗ್ದಾರಿ ಈ ನಾರದನ ಕೈಯಾಗಿರ್ತಲ್ಲ ಚಿಟಿಕಿ ಅಂತೀರೇನು ಅದಕ್ಕೆ, ಒಂದು ಚಿಟಿಕಿ ಒಂದು ಕೈಯಾಗ ಒಂದು ಎಗ್ದಾರಿ ಇರ್ತಿತ್ತು. ಯಾವಾಗಲೂ ಕೂಡ ತತ್ವದ ಪದಗಳನ್ನು ಬರಿತಾ ಬರಿತಾ ಶರೀಫ ಏನ್ರಿ ಜೀವನ ಕಳೀತದ. ಒಂದು ಕಡೆಗೆ ಗುರುವಿನ ನೆನೆಸ್ತಿದ್ದ, ಇನ್ನೊಂದು ಕಡೆಗೆ ಒಂದು ತತ್ವ ಪದಗಳನ್ನು ಬರಿತಾ ಬರಿತಾ ಯಾವ ಶರೀಫ ಲಕ್ಷ್ಮೀ ಗುಡಿ ಎದುರಿ ಕಟ್ಟಿ ಕಟ್ಟಿ ಮೇಲೆ ಮಲ್ಕೊಂಡಿದ್ದ, ಮಲ್ಕೊಂಡ ಪದ ಹಾಡಕತ್ತಿದ್ದ. ಯಾವುದನ್ನ? ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ. ಮಾಯದ ದೆವ್ವ ಬಲು ಬೆರಿಕೆವ್ವ ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ. ನಿಂಬಿಯ ಬನದಾಗ ದೆವ್ವ ನಂಬಿಸಿ ಬಂತವ್ವ, ಬಾಳೆಯ ವನದಲ್ಲಿ ನಿನ್ನ ಬಗ್ಗಿಸಿ ಬಂತವ್ವ. ನಿಂಬಿಯ ಬನದಾಗ ದೆವ್ವ ನಂಬಿಸಿ ಬಂತವ್ವ, ಬಾಳೆಯ ವನದಲ್ಲಿ ನಿನ್ನ ಬಗ್ಗಿಸಿ ಬಂತವ್ವ. ಏ ಕಳ್ಳಿಯ ಸಾಲಿಂದ ದೆವ್ವ ಕದ್ದು ಬಂತವ್ವ, ಏ ಕಳ್ಳಿಯ ಸಾಲಿಂದ ದೆವ್ವ ಕದ್ದು ಬಂತವ್ವ, ಹುಣಸೆಯ ತೋಪಲ್ಲಿ ನಿನ್ನ ಹುಡುಕಾಡಿ ಬಂತವ್ವ, ಹುಣಸೆಯ ತೋಪಲ್ಲಿ ನಿನ್ನ ಹುಡುಕಾಡಿ ಬಂತವ್ವ. ದೆವ್ವ ಮಾಯದ ದೆವ್ವ, ಮಾಯದ ದೆವ್ವ ಬಲು ಬೆರಿಕೆವ್ವ, ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲೆ ನಡೆಯವ್ವ. ಸಂಪಿಗೆ ವನದಲ್ಲಿ ದೆವ್ವ ಸುಳಿದಾಡಿ ಬಂತವ್ವ, ಕ್ಯಾದಿಗೆ ವನದಲ್ಲಿ ದೆವ್ವ ಹರಿದಾಡಿ ಬಂತವ್ವ. ಸಂಪಿಗೆ ವನದಲ್ಲಿ ದೆವ್ವ ಸುಳಿದಾಡಿ ಬಂತವ್ವ, ಕ್ಯಾದಿಗೆ ವನದಲ್ಲಿ ದೆವ್ವ ಹರಿದಾಡಿ ಬಂತವ್ವ, ಕ್ಯಾದಿಗೆ ವನದಲ್ಲಿ ದೆವ್ವ ಹರಿದಾಡಿ ಬಂತವ್ವ. ಏ ಹಳ್ಳ ಕೊಳ್ಳದಿಂದ ದಾಟಿ, ಹಳ್ಳ ಕೊಳ್ಳದಿಂದ ದಾಟಿ ಸುಡುಗಾಡಿನಲ್ಲಿ ಸುಟ್ಟು ಹುಟ್ಟುವ ಮಾಯದ ಈ ದೆವ್ವ, ಸುಡುಗಾಡಿನಲ್ಲಿ ಸುಟ್ಟು ಹುಟ್ಟುವ ಮಾಯದ ಈ ದೆವ್ವ. ಮಾಯದ ದೆವ್ವ ಬಲು ಬೆರಿಕೆವ್ವ, ಹುಷಾರಿ ನೋಡವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲ ನಡೆಯವ್ವ. 6 3 9 ಬಣ್ಣದ ಮಾಯದ ಈ ದೆವ್ವ, ಕಣ್ಣಿಗೆ ಕಾಣದ ಕತ್ತಲೆಯೊಳಗೆ ಕುಣಿಯಿತೈತವ್ವ. 6 3 9 ಬಣ್ಣದ ಮಾಯದ ಈ ದೆವ್ವ, ಕಣ್ಣಿಗೆ ಕಾಣದ ಕತ್ತಲೆಯೊಳಗೆ ಕುಣಿಯಿತೈತವ್ವ. ಏ ಚಿತ್ರಗುಪ್ತನ ಲೆಕ್ಕವ ಮೀರಿದ ಸೊಕ್ಕಿನ ಈ ದೆವ್ವ, ಏ ಚಿತ್ರಗುಪ್ತನ ಲೆಕ್ಕವ ಮೀರಿದ ಸೊಕ್ಕಿನ ಈ ದೆವ್ವ, ಕಾಣದೆ ಬಂದು ಶಿಶುನಾಳ ದೀಶನ ಪಾದಕ್ಕೆ ಬಿತ್ತವ್ವ, ಕಾಣದೆ ಬಂದು ಶಿಶುನಾಳ ದೀಶನ ಪಾದಕ್ಕೆ ಬಿತ್ತವ್ವ. ದೆವ್ವ ಮಾಯದ ದೆವ್ವ, ಮಾಯದ ದೆವ್ವ ಬಲು ಬೆರಿಕೆವ್ವ, ಹುಷಾರಿ ನೋಡವ್ವ, ಹುಷಾರಿ ಬಾ ತಂಗಿ ಜ್ವಾಕಿಲ ನಡೆಯವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲ ನಡೆಯವ್ವ, ಹುಷಾರಿ ನೋಡವ್ವ ತಂಗಿ ಜ್ವಾಕಿಲ ನಡೆಯವ್ವ. ಹಿಂಗ ಶರೀಫ ಒಂದು ಗುಡಿ ಎದುರಿಗೆ ಅಂದ ಕಟ್ಟಿ, ಆ ಕಟ್ಟಿ ಮೇಲೆ ಅಂದ ಕುತ್ಕೊಂಡಂದ ಪದ ಹಾಡಕತ್ತಿದ್ದ. ಬೆಳಗಿನ ಜಾವನ 11 ಗಂಟೆ ಸಮಯ ಆಗ್ಯದ. ಹಿಂಗ ಶರೀಫ್ ಅಂದ ಪದ ಹಾಡ್ಕೊಂತ ಕುಂತಿದ್ದ. ಸುಮಾರಂದ ಶಿಶುನಾಳ ಊರಿಗೂ ಆ ಗುರುಗಳಾಗಿರ್ತಕ್ಕಂಥ ಗೋವಿಂದ ಭಟ್ರ ಊರಿಗೂ ಕಮ್ಮಿ ಕಮ್ಮಿ ಒಂದು 45 ಕಿಲೋಮೀಟರ್ ದೂರ ಇದೆ ಏನ್ರಿ. ಶಿಶುನಾಳಕ್ಕ ಕಳಸ ಅನ್ನುವಂಥ ಊರಿಗೆ ಒಂದು 45 ಅಂದ್ರ 45 ಕಿಲೋಮೀಟರ್ ಅಂದ ದೂರ ಐತಿ. ಯಾವಾಗಿಂದ ಗೋವಿಂದ ಭಟ್ರನ್ನ ಹಾಸಿಗಿಡದ ಮಲ್ಕೊಂಡಿದ್ರಲ್ಲ ಏನ್ರಿ, ಯಾವತ್ತೂ ಕೂಡ ಶರೀಫ ಶರೀಫ ಅನ್ಕೋತಿಂದ ಮಲ್ಕೊಂಡಿದ್ರು. ದಮ್ಮಿನ ರೋಗದಿಂದ ಬಳಲಿಕತ್ತಿದ್ರು ಏನ್ರಿ. ಮಲ್ಕೊಂಡ್ರಂದ ಏಳಲಿಕ್ಕಾಗ್ಲಿಲ್ಲ, ಎದ್ರ ಮಲಗಲಿಕ್ಕಾಗ್ಲಿಲ್ಲ. ಒಂದು ದಿವಸದಿಂದ ಬೆಳಗಿನ ಜಾವನ 11 ಗಂಟೆ ಸಮಯಕ್ಕ ಶರೀಫನ ನೆನಪಾಗಿ ಗೋವಿಂದ ಭಟ್ರು ಮಲ್ಕೊಂಡಲ್ಲೇ ಕಣ್ಣೀರು ಹಾಕ್ಲಿಕ್ಕತ್ತು. ಯಾವಾಗಿಂದ ಕಣ್ಣೀರು ಹಾಕ್ತಾ ಹಾಕ್ತಾ ಏನು ತಿಳಿತೋ ಏನಿಲ್ಲ, ಶರೀಫಾತ್ ಕೊಣದ ಕೂಗುದ್ರತ್ತ. ಎಲ್ಲಿ? ತನ್ನ ಮಡದಾಗ. ಯಾವಾಗಿಂದ ಕಣ್ಣೀರು ಹಾಕ್ತಾ ಹಾಕ್ತಾ ಶರೀಫಾತ್ ಕೊಣದ ಕೂಗಿದಾಗ ನೋಡ್ರಿ, 45 ಕಿಲೋಮೀಟರ್ ದೂರದೊಳಗಿರ್ತಕ್ಕಂಥ ಶರೀಫ ಅಲ್ಲಿ ಗೋವಿಂದ ಭಟ್ ಅಂತ ಕೂಗ್ತಾರೆ. ಶರೀಫಾತ್ ಕೊಣದ ಕೂಗಿದಾಗ 45 ಕಿಲೋಮೀಟರ್ ದೂರದೊಳಗಿರ್ತಕ್ಕಂಥ ಶರೀಫ ಯಪ್ಪ ಅನ್ನತ್ತ. ನೋಡ್ರಿ, ಅವತ್ತಿನ ದಿನಮಾನದೊಳಗೆ ಮೊಬೈಲ್ಗಳಿಲ್ಲ, ಫೋನ್ಗಳಿಲ್ಲ ಏನ್ರಿ, ಯಾವ ಪೋಸ್ಟ್ ಆಫೀಸ್ಗಳಿಲ್ಲ. ಅವತ್ತಿನ ದಿನಮಾನದ ಮೊಬೈಲ್ಗಳಂತವ್ರಿ. ನಮಗ ಕೈಯಾಗಿಂದ ಮೊಬೈಲ್ ಅದ, ಟವರ್ ಬರ್ಲಾರ್ದಕ್ಕ ನೋಡ್ರಿ ನೀವು ಎಲ್ಲಿ ಕುಂಬಿ ಮ್ಯಾಗ ಹಲೋ ಹಲೋ ಅಂದ್ರೆ ಎಷ್ಟೋ ಮಂದಿ ಬಕ್ ಬರಲಿ ಬಿದ್ದು ಸತ್ತು ಹೋಗ್ಯಾವ. ಕೈಯಾಗ ಮೊಬೈಲ್ ಇದ್ರು ಟವರ್ ಬರ್ಲಾರ್ದಕ್ಕ. ಆದ್ರೆ ಅವತ್ತಿನ ದಿನಮಾನದೊಳಗೆ ಮೊಬೈಲ್ಗಳಿಲ್ಲ, ಯಾವ ಟವರ್ ಬೇಕಾಗಿಲ್ಲ. ಅವತ್ತಿನ ಭಕ್ತಿ ಟವರ್ ಎಂಥ ಟವರ್ ರೀ ಏನ್ರಿ. ಅಲ್ಲಿ ಮಲ್ಕೊಂಡಂದ ಹಾಸಿಗಿಡದ ಮಲ್ಕೊಂಡಿರ್ತಕ್ಕಂಥ 45 ಕಿಲೋಮೀಟರ್ ದೂರದೊಳಗಿರ್ತಕ್ಕಂಥ ಗೋವಿಂದ ಭಟ್ರು ಶರೀಫಾತ್ ಕೂಗುದ್ರ, ಇಲ್ಲಿ ಕುತ್ಕೊಂಡು ಪದ ಹಾಡ್ತಕ್ಕಂಥ ಶರೀಫ ಯಪ್ಪ ಅನ್ನತ್ತ, ಬಾರೋ ಮಗ ಬಾ ಹತ್ತುಕೊಂಡ ಬನ್ಯಪ್ಪ ಹತ್ತುಕೊಂಡ ಹಂಗೆ ಎದ್ದು ಬಿಟ್ಟ ಶರೀಫ. ಬನ್ಯಪ್ಪ ಹತ್ತುಕೊಂಡ ಎದ್ದ. ಯಾವಾಗಿಂದ ಓಡಿ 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 ಶರೀಫ ಏನ್ರಿ 45 ಕಿಲೋಮೀಟರ್ ಆಗುವರೆಗೂ ಎಲ್ಲಿ ನಿಂದಿರಲಿಲ್ಲ. ಯಾಕೆ? ಗುರುವಿನ ಆಜ್ಞೆ ಆಗಿದೆ. ಓಡಿ ಓಡಿ ಅಂದ್ರೆ ಶರೀಫ ಅಂದ ಯಾವಾಗ ಕಳಸಕ್ಕೆಂದ ಬಂದ ಏನ್ರಿ, ಗುರುಗಳಂದ ಹಾಸಿಗಿಡದು ಮಲ್ಕೊಂಡಿದ್ರು. ಸಣ್ಣ ಸಣ್ಣಾಗಿದ್ರು, ಕಡ್ಡಿ ಕಡ್ಡಿ ಆದಂಗಾಗಿದ್ರು ಗೋವಿಂದ ಭಟ್ರು. ಬಂದ ಗುರುವಿನ ಮಗ್ಗಲು ನಿಂತ್ಕೊಂಡ. ಶರೀಫನ ಮುಖ ನೋಡಿದ್ರು ಗೋವಿಂದ ಭಟ್ರು. ನೋಡಿ ಕಣ್ಣು ತುಂಬ ನೀರು ತಂದು, ಮಗ ನನ್ನ ನೆನಪು ಈಗಾಯ್ತೇನೋ ಅಂತ ಕೇಳಿದ್ರು. ನನ್ನ ನೆನಪಿಂದ ಈಗಾಯ್ತೇನೋ ಯಪ್ಪಾ ಸದ್ಗುರುನಾಥ, ಅಲ್ಲ ನಿನ್ನ ಮರೆತ್ರೆ ನನಗೆ ನೆನಪಾಗಬೇಕಲ್ಲ, ಬರೀ ಮನಸ್ಸಿನೊಳಗಲ್ಲ, ಇಡೀ ನನ್ನ ರೋಮ ರೋಮದೊಳಗನು ಕೂಡ ನಿನ್ನ ಧ್ಯಾನ ತುಂಬ್ಯದೆ. ನಿನ್ನ ಬಿಟ್ಟರೆ ಅಂದ್ರೆ ಈ ಶರೀರದೊಳಗೆ ಅಂದ್ರೆ ಏನೂ ಇಲ್ಲಪ್ಪ, ನಿನ್ನ ಬಿಟ್ಟರೆ ಅಂದ್ರೆ ಇದಕ್ಕೆ ಏನದ ತಿಳ್ಕೊಳೋದು ಶರೀಫ ಗುರುವಿಗೆ ಅಂದ ಹೇಳಲಿಕ್ಕತ್ತ. ಅವಾಗಂದ ಗೋವಿಂದ ಭಟ್ರಂತಾರೆ, ಶರೀಫ ನಾ ಇರುತ್ತನ, ನಾನು ಬಿಟ್ಟಂದ ಎಲ್ಲಿ ಹೋಗ್ಬೇಡ ಮಗ, ನಾನು ಬಿಟ್ಟಂದ ಎಲ್ಲಿ ಹೋಗ್ಬೇಡ ತಂದಾಗ, ಹೂನ್ಯಪ್ಪ ನೀನು ಬಿಟ್ಟು ನಾ ಎಲ್ಲಿ ಹೋಗಂಗಿಲ್ಲ ತಗೊಂಡು ಅಲ್ಲೇ ಉಳ್ಕೊಂಡ. ಮರುದಿವ್ಸದಿಂದ ಬೆಳಗಿನ ಜಾವ ಏನ್ರಿ ಸರಿಪ ಗುರುವಿನಿಂದ ಎತ್ಕೊಂಡಂದ ಬಚ್ಚಲಿಕ್ಕೆಂದ ಒಯ್ದು ನಿಮ್ಮ ಮೊದಲು ಹೆಂಗ ಆ ಪ್ರತಿನಿತ್ಯನ ಕೂಡ ಬೆನ್ನೆ ತಿಕ್ಕಿ ಮೈ ತಿಕ್ಕಿ ಕೈಕಾಲು ತಿಕ್ಕಿ ಸ್ನಾನ ಮಾಡಿಸ್ತಿದ್ದ. ಹಂಗ ಗುರುವಿನಿಂದ ಸ್ನಾನ ಮಾಡಿಸ್ದ, ಮಡಿ ಬಟ್ಟೆ ಉಡಿಸ್ದ, ಎದುರು ಕುಂತಂದ ಗುರುವಿಗೆ ಒಬ್ಬ ತಾಯಿ ಉಣಿಸ್ದಂಗೆ ಅಂದ ಉಣಿಸ್ದ. ಯಾವಾಗ ಅಂದ ಎತ್ಕೊಂಡು ತಂದ ಮನ್ಸದ ಮೇಲೆ ಅಂದ ಮನಗಿಸ್ದ. ಮನಗಿಸಿ ಗುರುವಿನ ಕಾಲು ಒತ್ತಕತ್ತ. ಯಾವಾಗಿಂದ ಗುರುವಿನಿಂದ ಗೋವಿಂದ ಭಟ್ರದಿಂದ ಕಾಲು ಒತ್ತಕತ್ತ, ಗುರುವಿನಿಂದ ಕಾಲು ಒತ್ತಲಿಕತ್ತ. ಹಿಂಗ ಕಾಲು ಒತ್ತುತ್ತ ಒತ್ತುತ್ತಾ ಇರುವಂತ ಪ್ರಸಂಗದೊಳಗ ಗೋವಿಂದ ಭಟ್ರಿಗೆ ಏಕ ಕಾಲಕ್ಕೆ ಕೆಮ್ಮು ಹೆಚ್ಚಾಗಿ ಬಿಡ್ತು. ಕೆಮ್ಮಿ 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 ಯಾವಾಗ ಬಾಯಿ ತುಂಬ ಉಗುಳು ಬಂತು. ಬರ್ತದಲ್ರಿ ದಮ್ ಹೆಚ್ಚಾದವ್ರಿಗೆ. ಯಾವಾಗಿಂದ ಕೆಮ್ಮಿ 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 ಬಾಯಿ ಒಳಗಿಂದ ಉಗುಳು ಬಂತು. ಸರಿಪ ಎಲ್ಲರ ಬೂದೇರೆ ಮಣ್ಣರೆ ತುಂಬಿಟ್ಟಾರೆ ಅಂತಂದು ಉಗುಳಾಕ ಆ ಕಡೆ ಈ ಕಡೆ ನೋಡ್ದೆ ಏನೂ ಕಾಣಲಿಲ್ಲ. ಯಪ್ಪ ಇಲ್ಲಿ ಏನೂ ಇಟ್ಟಿಲ್ಲ, ಇಲ್ಲೇ ಕೈಯಾಗ ಉಗುಳಪ್ಪ, ನಾ ಹೊರಗೆ ಹೋಗಿ ಚೆಲ್ಲಿ ಬರ್ತೀನಿ ಅಂದ. ಇಲ್ಲೇ ಚೆಲ್ಲು, ಇಲ್ಲೇ ಅಂದ ಉಗುಳಿ ಬಿಡು, ಇದನ್ನು ಒಯ್ದಿಂದ ಹೊರಗೆ ಹೋಗಿ ಚೆಲ್ಲಿ ಬರ್ತೀನಿ ಎತ್ತುಕೊಂಡಂದಾಗ ಗೋವಿಂದ ಭಟ್ರಂದ ಏನು ಮಾಡ್ತಾರೆ ಗುರುಗಳು, ಆ ಶರೀಫನ ಕೈಯಾಗ ಅಂದ ಉಗುಳಿ ಬಿಟ್ರು. ಏನ್ರಿ ಯಾವಾಗ ಕೈ ಒಳಗಂದ ಉಗುಳಿದ್ರು ಅದನ್ನು ತಗೊಂಡಂದ ಶರೀಫ ಇನ್ನೇನು ಹೊರಗೆ ಹೋಗಿ ಚೆಲ್ಲಬೇಕಂತ ಅನ್ನೋದ್ರೊಳಗ ಶರೀಫ ಅಂದ್ರು ಮತ್ತ ಏನಪ್ಪ ಅಂದ, ಅದನ್ನು ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲೋ ಮಗ, ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲ. ಹೂನಪ್ಪ ತಿಳ್ಕೊಂಡಂದ, ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ಲ. ಯಾವಾಗ ಅಂದ ಗುರುವಿಗೆ ಅಂದ ಮಾತು ಕೊಟ್ಟಂದ ಹೊರಗೆ ಬಂದ ಶರೀಫ ಹೊರಗೆ ಬಂದು ನಿಂತ್ಕೊಂಡಂದ ವಿಚಾರ ಮಾಡ್ತಾನೆ, ಯಾರು ತುಳಿದೇ ಇರ್ತಕ್ಕಂಥ ಜಾಗ ಇಲ್ಲದ ಅಂತ ವಿಚಾರ ಮಾಡ್ದ. ಮಾಳಿಗೆ ಮ್ಯಾಗ ಅಲ್ಲಿ ತಿರುಗಾಡರೆ, ಅಂಗಳದಾಗ ಅಲ್ಲಿ ತಿರುಗಾಡರೆ, ಹೊಲದಾಗ ಚಲ್ತೆ ಅಲ್ಲಿನೂ ಮನುಷ್ಯರಂದ ತಿರುಗಾಡದೆ ಇರ್ತಕ್ಕಂಥ ಜಾಗನೇ ಇಲ್ಲಲ್ಲ. ನಾನು ಗುರುವಿಗೆ ಅಂದ ಯಾರು ತುಳಿಲಾರ್ದಂಥ ಜಾಗಕ್ಕೆ ಚೆಲ್ತೀನಿ ಅಂತಂದು ನಾ ಮಾತು ಕೊಟ್ಟನಲ್ಲ, ನಾನು ಗುರುವಿಗೆ ಅಂದ ಸುಳ್ಳು ಹೇಳ್ದಂಗೆ ಐತಲ್ಲ, ನಾನು ಗುರುವಿಗೆ ಅಂದ ಸುಳ್ಳು ಹೇಳ್ದಂಗೆ ಐತಲ್ಲ ತಂದು ಒಂದು ಶ್ರವಣ ಶರೀಫ್ ಅಳ್ಳಿಕತ್ತ, ಕಣ್ಣೀರು ಹಾಕ್ಲಿಕ್ಕತ್ತ. ನಾನು ಗುರುವಿಗೆ ಅಂದ ಸುಳ್ಳು ಹೇಳ್ದ್ನಲ್ಲ, ಯಾರು ತುಳಿದೇ ಇರ್ತಕ್ಕಂಥ ಜಾಗಕ್ಕೆ ಚೆಲ್ತೀನಿ ಎತ್ತುಕೊಂಡು ಹೇಳಿದ್ನಲ್ಲ, ಹಂಗ ನಾನು ಎಲ್ಲಿ ಎಲ್ಲಿ ಚೆಲ್ಲಿ, ಇದು ನಾನು ಎಲ್ಲಿ ಚೆಲ್ಲಿ ಎಲ್ಲಿ ಚೆಲ್ಲಿ ಎತ್ತುಕೊಂಡದು ಗುರುವಿಗೆ ಸುಳ್ಳು ಹೇಳ್ದಂಗೆ ಐತಲ್ಲ ತಂದು ಶರೀಫ ಒಂದು ಸವನ ಅಳ್ಳಕತ್ತ. ಹಿಂಗ ಅಳ್ತಾ ಅಳ್ತಾನೆ ಏನೋ ತಿಳಿತು, ಏಕಕಾಲಕ್ಕೆ ನಗಲಕತ್ಬಿಟ್ಟು ಶರೀಫ. ನೋಡ್ರಿ, ಅಳದು ಬಿಟ್ಟು ನಗಲಕತ್ಬಿಟ್ಟು. ಈ ನಕ್ಕೊಂತ ಅಳದು ಅಳ್ಕೋತಿಂದ ನಗದು ಈ ಭೂಮಿ ಮೇಲೆ ಇಬ್ಬರಿಗೆ ಬರ್ತದ. ಯಾರ್ಯಾರಿಗೆ? ಒಬ್ಬರು ಮಹಾತ್ಮರಿಗೆ, ಇನ್ನೊಂದೊಂದು ಸಣ್ಣ ಕೂಸಿ. ಏನ್ರಿ ಅಳ್ಕೋತ ನಗದು ನಕ್ಕೊಂತ ಅಳದು ನೋಡ್ರಿ, ನೀವು ಮನ್ಯಾಗ ಮಕ್ಕಳು ಹಿಂಗೆ ಅಳ್ತಿರ್ತಾವ ಏನ್ರಿ, ಹೋಗಿ ತಾಯಿ ಹೋಗಿ ಅಲ್ಲಲ್ಲ ಮಾಡೋದು ಕೂಡ ನಗಲಕ್ಕೆ ಚಾಲು ಮಾಡ್ತಾವ, ಅಳ್ಕೋತ ನಗ್ತಾವ, ನಕ್ಕೊಂತಂದ ಅಳ್ತಾವ. ಹಂಗ ಹೆಂಗ ಮಕ್ಕಳಂದ್ರ ನಕ್ಕೊಂತಂದ ಅಳ್ತಿರ್ತಾವ, ಅಳ್ಕೋತಂದ ಹೆಂಗ ನಗತಾವಲ್ಲ, ಇದನ್ನ ಸರಿ ಪಂದ ಅಂತ ಒಬ್ಬ ಮಹಾತ್ಮರಿಗೆ ಬರ್ತದೆ ಹೊರತಾಗಿ ಎಲ್ಲರಿಗೂ ಕೂಡ ಬರ್ತಕ್ಕಂಥದ್ದಲ್ಲ. ನಾವು ಹಂಗಲ್ಲ, ಅಳ್ಳಕತ್ತವ ಹಂಗೆ ಹತ್ತಿದ್ದೆ ಹತ್ತಿದ್ದೆ, ನಗಲಕತ್ತವ ನಕ್ಕಿದ್ದೆ ನಕ್ಕಿದ್ದೆ. ಯಾಕ್ರಿ ನಾವು ಮಾಡ್ತೀವಿಲ್ಲ, ನಾವು ನಗಲಕತ್ತೇವ ಅಂದ್ರೆ ಒಂದು ಸೌಂಡ್ ನಗದೆ ನಗದು. ನಾವು ಹಿಂಗೆ ಹಾಸ್ಯ ಕತೆ ಹೇಳಕತ್ತಿದ್ದೆ. ಒಬ್ಬ ಆ ಊರು ದೊಡ್ಡ ಶ್ರೀಮಂತರ ಮನೆ ಹೆಣ್ಮಗಳು ಪ್ರವಚನಕ್ಕೆ ಬಂದು ಕೂತಾಳ, ಮೈ ತುಂಬ ಕಂಡಬಿಡಿ ಬಂಗಾರ ಸಾಮಾನು ಹಾಕೊಂಡು ಬಂದಾಳ.
ಬಂಗಾರ ಸಾಮಾನು ಕೊಡು ಬಂದು ಪುರಾಣ ಕೇಳಕತ್ತಾಳ. ಸಾವಿರಾರು ಜನರಿದ್ದರು ಪ್ರವಚನದಾಗ. ಅದೇನೋ ನಾನು ನಗಸ ಕತೆ ಹೇಳಿಬಿಟ್ಟೆ. ಒಬ್ಬೊಬ್ರು ನಗ ಸ್ಟೈಲ್ ಇರ್ತದೆ ನೋಡ್ರಿ, ಒಬ್ಬೊಬ್ರು ನಗ ಸ್ಟೈಲ್ ಒಬ್ಬೊಬ್ರದ್ದು ಬೇರೆನೆ. ಕೆಲವು ಮಂದಿ ಅಟ್ಟೆ ಅಂದ ಹಲ್ಲು ಕಾಣಲ್ಲ ಮಾಡ್ತಾರೆ ಏನ್ರಿ, ಅಟ್ಟೆ ಸೊಂಡಿ ಮಾಡಿ ನಗ್ತಾರ. ಕೆಲವು ಮಂದಿ ಬಾಯಿ ತೆಗೆದು ನಗ್ತಾರೆ ಖರೆ, ಹೊರಗಿನ ಒಳಗಿನ ದನಿಗೆ ಬಿಡಲ್ಲ ಮಾಡ್ತಿರ್ತಾರೆ. ಕೆಲವು ಮಂದಿ ದನಿ ಬಿಡ್ತಾರ ಏನ್ರಿ. ಹಿಂಗೆ ಒಬ್ಬರು ಸ್ಟೈಲ್ ಆದ್ರೆ ಆಕಿನ ಸ್ಟೈಲ್ ಹೆಂಗೆ ಅಂತ ನಾನು ಆಕಿ ವಯ್ಯ ನಗಿಸ್ತಾರೆ, ಹಿಂಗೆ ಬಿದ್ದು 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 ಹಿಂಗೆ ನಗಕ್ಕಿ ಹಿಂಗೆ ನಗಕ್ಕಿ ಎಲ್ಲ ನಗದು ಆದ ಬಳಕ ಏನು ನಗಿಸ್ತಾನೆ ಯಾವತ್ತು ಕೈ ಕೈ ಹೊಡ್ಕೊಂಡ್ಲಾಯ್ತು. ಕೈಗೆ ಹೊಡ್ಕೊಳಿದ್ರ ಆಕಿನ ಬಂಗಾರ ಸಾಮಾನ್ಯ ಕಳವಾಗಿಬಿಟ್ಟಾವ. ಹಂಗೆ ಮಾಡ್ತಾರೆ ನಗದ್ರಾಗೆ ಬಂಗಾರ ಸಾಮಾನ್ಯ ಕಳವಾಗ್ಯಾವ. ಆಕೆ ನೋಡ್ತಾಳ ಕೊಳ್ಳ ಬಂಗಾರ ಸಾಮಾನ್ಯ ಇಲ್ಲ. ಆಕಿ ಒಂದು ಸಾವನ ಎದ್ದು ನಿಂತು ಜಗಳ ತೆಗೆದು ನೀ ನಗಿಸಿದಕ್ಕೆ ನನ್ನ ಕಳ್ತನಾಗ ಬಂಗಾರ ಸಾಮಾನ್ಯ ಏನ್ರಿ ಅಂದೆ. ನಾ ಕಳವು ಮಾಡಿನೇನೆ ಬಾಯಿ ಅಂದಿನ. ನಾ ಏನು ಕಳವು ಮಾಡಿ, ನೀ ಕೂತಿದ್ದೆ ಅಲ್ಲಿ ಕೂತಿದ್ದೆ, ನಾ ಇಲ್ಲಿ ಪ್ರವಚನ ಹೇಳಕತ್ತೀನಿ. ಮತ್ತು ನೀ ನಗಸಿದ್ಯಾಕ, ನೀ ನಗಸ್ದಲ್ಲ ಕಳ್ತನಾಗ್ಯದ. ನನ್ನ ಮನೆಗೆ ಹೋದ್ರೆ ನನ್ನ ಗಂಡ ನನ್ನ ಮನೆಗೆ ಕರ್ಕೊಳ್ಳಲ್ಲ, ನನ್ನ ಗಂಡ ಹೊಡಿತಾನ, ನೀ ಏನು ಮಾಡ್ತೇವೆ ಗೊತ್ತಿಲ್ಲ, ಒಟ್ಟು ನನ್ನ ಬಂಗಾರ ತಂದು ಕೊಡು ನೀ ಎತ್ತು ಕೂತ್ಲ ನನಗೆ. ಅಂದ್ ಇದೇನು ಬಂತು ಮರ ಅಂದನ. ಏನ್ರಿ ಏನರ ಪವಾಡರೆ ಮಾಡ್ಬೇಕನ್ನ ನಾನು ಕ್ಯಾಡಿಗೆ ಸ್ವಾಮಿಗಳಲ್ಲ, ಹೌದಿಲ್ರಿ? ನಾನು ಎಲ್ಲಿ ಹ್ಯಾಂಗೆ ಮಾಡ್ಬೇಕು ಯಪ್ಪ, ನೀ ಏನು ಮಾಡ್ತೇವೆ ಗೊತ್ತಿಲ್ಲ, ಒಟ್ಟು ನಾನು ಬಂಗಾರದ ಹುಡುಕಿಸ್ಕೊಡು. ನಾನು ನಿಮ್ಮದು ಬಂಗಾರ ಸಿಕ್ಕು ಅಂದ್ರೆ ತಂದು ಕೊಟ್ರೆ ನೀ ಏನು ಕೊಡ್ತಿ? ನೀ ಏನಿಲ್ಲಪ್ಪ, ಅದ್ರಾಗ ಒಂದು ತೊಲಿ ಬಂಗಾರ ನೀನು ಕೊಡ್ತೀನಿ ಅಂದು, ಒಂದು ತೊಲಿ ಬಂಗಾರ ಕೊಡ್ತೀನಿ ಅಂದ ಕೂಡಲೇ ನನಗೂ ಖುಷಿ ಆಯ್ತು. ಏನ್ರಿ ಬಾಯ ಒಂದಿನ ನಿನ್ನ ಬಂಗಾರ, ನಿನ್ನ ಕೊಳ್ಳನ ಬಂಗಾರ ಸಾಮಾನು ಬೇಕಿಲ್ಲ? ಬೇಕು. ಅವು ಸಿಕ್ಕುವತ್ತಂದ್ರೆ ಒಂದು ತೊಲಿ ಬಂಗಾರ ನಾನು ಕೊಡ್ತೀಯಲ್ಲ? ಕೊಡ್ತೀನಿ. ಮಾಡಿಲ್ಲ ನಮಸ್ಕಾರ. ಯಾವಾಗ ನಮಸ್ಕಾರ ಮಾಡಲು ಅವಾಗ ಈ ಕೈ ಈಗ ನೋಡು ಅಂದೆ. ಎಲ್ಲ ಕೊಳ್ಳಾಗೆ ಇದ್ದು ಎಲ್ಲಿಗೆ ಹೋಗಿದ್ದು ಅಂದ್ರೆ ನೀವು ಈಗ ಬಿದ್ದು ಬಿದ್ದು ನಗಾಗ ಮುಂದಿನ ಹೋಗಿ ಹಿಂದೆ ಬಿದ್ದಾವ ಆಟೆ. ಏನ್ರಿ? ಹಾಂ, ನಗಸಾಗ ಆಕೆ ಬಿದ್ದು ಬಿದ್ದು ನಗಲಕತ್ತಾಳಲ್ಲ, ಅವು ಮುಂದಿನ ಹೋಗಿ ಹಿಂದೆ ಬಿದ್ದಾವ. ಆಕೆ ಎಲ್ಲಿ ಕೈ ಹಿಡ್ಕೊಂಡ ಹೆಂಗೆ ಸಿಗ್ತಾವ, ಎಲ್ಲಿ ಬಿದ್ದಾವ? ಮತ್ತೆ ನೀನು ಬಂಗಾರ ಸಾಮಾನು ಸಿಕ್ಕೋಲ್ಲ, ನನಗೊಂದು ತೊಲಿ ಬಂಗಾರ ಕೊಡೋದು. ಅಯ್ಯ ನೀ ಏನು ಹೊರಗಿಂದ ಹುಡುಕಾಡ್ತಂದು ನನ್ನ ಕೊಳ್ಳಾಗೆ ಇತ್ತು. ಹಾಂ ಒಳ್ಳೆ ಏನ್ರಿ, ನೀನು ಬಂಗಾರ ಬೇಡ ಏನು ಬೇಡ, ಹೋಗಿ ಕುಂದ್ರೆ ಒಂದಿನ. ಹೇಗೆ ಮಾಡ್ತೀರಿ? ನಗದಿರ್ತದೆ. ನಾವು ನಗಲಕತ್ತೀವಿ ಅಂದ್ರೆ ಒಂದು ಸಾವು ನಗದೆ, ಒಂದೊಂದು ಅಳ್ಳಕತ್ತೀವಿ ಅಂದ್ರೆ ಒಂದು ಸಾವು ಅಳದೆ. ಆದ್ರೆ ಮಹಾತ್ಮರ ಕೂಸುಗಳು ಅವು ಏನು ಮಾಡ್ತಾವ, ನಕ್ಕೊಂತ ಅಳ್ಳಕ್ಕೆ ಅಳ್ತಾವ, ಅಳ್ಕೊಂತ ಅಂದ್ರೆ ನಗಲಕ್ಕೆ ಚಾಲು ಮಾಡ್ತಾವಲ್ಲ. ಇದು ಒಬ್ಬ ಜ್ಞಾನಿಗಳಿಗೆ ಒಂದು ಕೂಸಿಗೆ ಅಂತ ಬರ್ತದೆ ಹೊರತಾಗಿ ಉಳಿದವ್ರು ಎಲ್ಲರಿಗೂ ಕೂಡ ಬರ್ತಕ್ಕಂಥದ್ದಲ್ಲ. ಯಾವಾಗಿಂದ ಶರೀಫಿಗೆ ಅಂದ್ರೆ ಏನು ತಿಳಿತೋ ಏನಿಲ್ಲೋ, ಅವಾಗಿಂದ ಶರೀಫ ಒಂದು ಸವನಂದ ಅಳ್ಲಿಕ್ಕತ್ತಿದ, ಕಣ್ಣೀರು ಹಾಕ್ಲಿಕ್ಕತ್ತಿದ. ಗುರುನಾಥ, ನಾನು ನಿನಗೆ ಸುಳ್ಳು ಹೇಳ್ದಂಗೆ ಐತಲ್ಲ ಅಂತ ಯಾರು ತುಳಿದು ಇರ್ತಕ್ಕಂಥ ಜಾಗ ಇಲ್ಲ, ಎಲ್ಲಿನೂ ಕೂಡ ಇಲ್ಲ. ಹಂಗಾದ್ರೆ ಎಲ್ಲಿ ಚೆಲ್ಲಿ ಎಲ್ಲಿ ಚೆಲ್ಲಿ ಎತ್ತಿಕೊಂಡು ಒಂದು ಸವನಿಂದ ಕಣ್ಣೀರು ಹಾಕ್ತಿದ್ದ. ಹಿಂಗ ಅಳ್ಕೊಂತಂದ ಏಕಾಲಕ್ಕಿಂದ ನಗಲಕತ್ತ.
ಏನ್ರಿ ಯಾಕೆ ನಗಕತ್ತ ಅನ್ನೋದು ಅವನಿಗೆ ಗೊತ್ತಾಯ್ತು, ತಿಳ್ಕೊಂಡ. ಯಾವಾಗಂದ್ರೆ ಶರೀಫ್ ನಗಲಕತ್ತಯ್ಯಪ್ಪ, ಈ ಭೂಮಿ ಮೇಲ ಯಾರು ತುಳಿದೇ ಇರ್ತಕ್ಕಂಥ ಜಾಗ ಎಲ್ಲಿನೂ ಇಲ್ಲ ತಗೊಂಡು ನಾ ತಿಳ್ಕೊಂಡಿದ್ದಲ್ಲ, ನಿನ್ನ ಸಲುವಾಗಿನೇ ಮೀಸಲಾಗಿರ್ತಕ್ಕಂಥ ಜಾಗ ಅದು ಒಂದೇ ಒಂದದಿಲ್ಲಪ್ಪ. ಈ ಶರೀಫನ ಶರೀರ ಇದು ಗುರುವಿಗೆ ಮಾತ್ರ ಅಂದ ಅರ್ಪಣೆ ಆದ ಹೊರತಾಗಿ ಬೇರೆ ಯಾರು ಕೂಡ ಪಾದ ಇಡಕ್ಕೆಂದ ಅವಶ್ಯಕತೆ ಇಲ್ಲ ಅಂತ ಯಾರು ತುಳಿದೇ ಇರ್ತಕ್ಕಂಥ ಜಾಗ ಅಂತಂದ್ರೆ ಈ ಶರೀಫನ ಶರೀರ, ಅದಕ್ಕೆ ಇಲ್ಲೇ ಚಲಿ ಬಿಡ್ತೀನಪ್ಪ ಅಂತ ತಿಳ್ಕೊಂಡು ಆ ಗುರುವಿನ ಉಗುಳು ಕುಡಿದು ಬಿಟ್ಟನತ್ತ ಶರೀಫ್. ಏನ್ರಿ ಯಾವಾಗಿಂದ ಗುರುವಿನ ಉಗುಳು ಅಂತಕ್ಕಂಥ ಕುಡ್ದಂದ ಒಳಗೆ ಬಂದ, ಯಾಕೋ ಶರೀಫ ಚಲಿ ಬಂದೇನೋ ಮಗ ಅಂದ್ರು. ಹ್ಞೂನಪ್ಪ ಚಲಿ ಬಂದೆ. ಅವಾಗಂದ ಗುರುಗಳು ಬಿಡ್ಲಿಲ್ಲ ಆಟಕ್ಕೆ. ಅಂಥ ಜಾಗ ಎಲ್ಲಿ ಸಿಕ್ತೋ ಮಗ ಅಂದ್ರು. ಅಂಥ ಜಾಗ ಎಲ್ಲಿ ಸಿಕ್ತು ಯಪ್ಪ, ಹೊರಗೆ ಎಲ್ಲಿನೂ ಸಿಗಲಿಲ್ಲ. ಮತ್ತೆ ಇದು ನಿಂದಿಯಲ್ಲಪ್ಪ, ಇದು ನಿನ್ನ ಬಿಟ್ಟರೆ ಅಂದ್ರೆ ಇದಕ್ಕೆ ಪಾದ ಯಾರು ಇಡ್ತಾರ? ಅದಕ್ಕೆ ಇದು ಶರೀರ ಅಂದ ನಿಂದಲ್ಲ, ಇದು ನಿನ್ನ ಬಿಟ್ಟಂದ್ರೆ ಯಾರು ಪಾದ ಇಡಂಗಿಲ್ಲ, ಮತ್ತೊಬ್ಬರಂದ ಕಾಲು ಹಿಡದೆ ಇರ್ತಕ್ಕಂಥ ಜಾಗ ಅಂತಂದ್ರೆ ಇದು ಶರೀಫನ ಶರೀರ ಹತ್ತಿಕೊಂಡಂದು ಅದಕ್ಕೆ ಅಂದ ಅದನ್ನು ಕುಡಿದು ಬಿಟ್ನಪ್ಪ ಅಂದ್ರು. ಏನ್ರಿ ಯಾವಾಗಿಂದ ಈ ಮಾತುಗಳನ್ನು ಕೇಳಿದಾಗ ಅವಾಗಿಂದ ಗೋವಿಂದ ಭಟ್ರು ಇಟ್ಟಕರೆ ಸುಮ್ಮ ಆಗ್ಬೇಕಿಲ್ರಿ, ಸುಮ್ಮ ಆಗಲಿಲ್ಲ. ಮತ್ತು ಅದು ಕುಡ್ದೆಲ್ಲ ಸರಿಪ ಹೆಂಗೆ ಹತ್ತಿತ್ತು ಮಗ ಅಂದ್ರು. ಹೆಂಗೆ ಹತ್ತಿತ್ತು ಯಪ್ಪ, ತೇಟ ಮಾವಿನ ಹಣ್ಣಿನ ರಸ ಹತ್ತಂಗೆ ಹತ್ತಿತ್ತಪ್ಪ ಅಂದ. ಯಾವಾಗಿಂದ ತೇಟಂದ ಮಾವಿನ ಹಣ್ಣಿನ ರಸ ಹತ್ತಂಗೆ ಹತ್ತಿತ್ತಪ್ಪ ಅಂದ. ಯಾವಾಗಿಂದ ಈ ಮಾತುಗಳನ್ನು ಕೇಳಿರ್ತಕ್ಕಂಥ ಗೋವಿಂದ ಭಟ್ರು ಅಂದ್ರು, ಸರಿಪ ನಾನು ಕೊಟ್ಟಿದ್ದು ಕೂಡ ನಿನಗೆ ಉಗುಳು ಕೊಟ್ಟಿಲ್ಲಲೇ, ಉಗುಳಿನ ರೂಪದೊಳಗಿರ್ತಕ್ಕಂಥ ಮಾವಿನ ಹಣ್ಣಿನ ರಸನೇ ಕೊಟ್ಟಿನೇ ಹೊರತಾಗಿ ನಿನಗೆ ಉಗುಳು ಕೊಟ್ಟಿಲ್ಲ. ಅದು ಬರೀ ಮಾವಿನ ಹಣ್ಣಿನ ರಸ ಅಲ್ಲ, ನಾನು ಹುಟ್ಟಿನಿಂದ ಇಲ್ಲಿಯ ಪರ್ಯಂತರವಾಗಿ ನಾನು ಏನು ಜ್ಞಾನವನ್ನು ಸಂಪಾದನೆ ಮಾಡಿನೋ, ನಾ ಏನು ತಪಸ್ಸನ್ನು ಸಂಪಾದನೆ ಮಾಡಿನೋ, ಆ ಎಲ್ಲ ತಪಸ್ಸ ಜ್ಞಾನ ಅಂತಕ್ಕಂಥದ್ದನ್ನು ನಿನಗೆ ಉಗುಳಿನ ರೂಪದೊಳಗೆ ದಾರಿ ಎರೆದು ಕೊಟ್ಟೇನೆ. ನೀ ಬರೀ ಶರೀಫನಲ್ಲ, ಜಗತ್ತಿನೊಳಗಿಂದ ಒಬ್ಬ ಸಂತ ಶಿಶುನಾಳ ಶರೀಫನಾಗಿ ಜಗತ್ತಿನ ತುಂಬ ಮೆರಿ ಎತ್ತಿಕೊಂಡು ಸದ್ಗುರುನಾಥ ಅಂದ ಆಶೀರ್ವಾದ ಮಾಡೋಣ. ಏನ್ರಿ?
ಗುರುವಿನ ಗುಲಾಮ ನಾಗುವ ತನಕ ದೊರೆಯದಣ್ಣ ಮುಕುತಿ.